ಹಾಯ್, ನಮಸ್ತೆ ಎಲ್ರಿಗೂ. ಧಾತ್ರಿ ಡ್ರೀಮ್ಗೆ ಎಲ್ರಿಗೂ ಸ್ವಾಗತ. ನಾನು ನಿಮ್ಮ ಸುಪ್ರೀತ ಮಾಡುವ ನಮಸ್ಕಾರಗಳು. ಈಗ ನಾವು ಫಸ್ಟಿಗೆ ಶುಭ ಗ್ರಹಗಳು ಮತ್ತು ಅಶುಭ ಗ್ರಹಗಳ ಬಗ್ಗೆ ತಿಳಿದುಕೊಳ್ಳುವ. ಯಾವುದೆಲ್ಲ ಶುಭ ಗ್ರಹಗಳು? ಗುರು, ಶುಕ್ರ, ಬುಧ. ಬುಧ ಒಂಟಿ ಆಗಿದ್ರೆ ಅಥವಾ ಈ ಶುಭ ಗ್ರಹಗಳ ಜೊತೆಗೆ ಸೇರಿದ್ರೆ ಬುಧ ಶುಭನಾಗ್ತಾನೆ. ಅಶುಭ ಗ್ರಹಗಳು ಯಾವುದೆಲ್ಲ? ಶನಿ, ಮಂಗಳ, ಸೂರ್ಯ, ರಾಹು, ಕೇತು ಮತ್ತೆ ಈ ಅಶುಭ ಗ್ರಹಗಳ ಜೊತೆಗೆ ಸೇರಿದಂತ ಬುಧ. ಈಗ ಇದರಲ್ಲಿ ಚಂದ್ರ ಮಿಸ್ಸಿಂಗ್ ಅಲ್ವಾ? ಚಂದ್ರ ಶುಭ ಗ್ರಹನ ಅಶುಭ ಗ್ರಹನ? ಈಗ ಅಮಾವಾಸ್ಯೆ ಅಂದ್ರೆ ಸೂರ್ಯ ಮತ್ತೆ ಭೂಮಿಯ ಮಧ್ಯೆ ಚಂದ್ರ ಬಂದಾಗ ಅಮಾವಾಸ್ಯೆ ಆಗುತ್ತೆ. ಆಗ ನಮ್ಗೆ ಚಂದ್ರ ಕಾಣಿಸಲ್ಲ. ಈ ಅಮಾವಾಸ್ಯೆಯಿಂದ ನೆಕ್ಸ್ಟ್ 15 ಡೇಸ್ ಅಲ್ಲಿ ಚಂದ್ರ ನಮ್ಗೆ ನಿಧಾನ ಕಾಣಿಸ್ತಾ ಬರ್ತಾನೆ. ಈ 15 ಡೇಸ್ಗೆ ತಿಥಿ ಅಂತ ಕರಿತೀವಿ. ಪ್ರಥಮೆ, ದ್ವಿತೀಯ, ತೃತೀಯ, ಚತುರ್ಥಿ, ಪಂಚಮಿ, ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ, ಏಕಾದಶಿ, ದ್ವಾದಶಿ, ತ್ರಯೋದಶಿ, ಚತುರ್ದಶಿ, ನೆಕ್ಸ್ಟ್ ಹುಣ್ಣಿಮೆ ಬರುತ್ತೆ. ಈ ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೆ ಶುಕ್ಲ ಪಕ್ಷ ಅಂತ ಕರಿತೀವಿ. ಈ ಶುಕ್ಲ ಪಕ್ಷದ ಚಂದ್ರನನ್ನು ವೃದ್ಧಿ ಚಂದ್ರ ಅಂತ ಹೇಳ್ತೀವಿ. ಈ ಚಂದ್ರ, ಈ ಶುಕ್ಲ ಪಕ್ಷದಲ್ಲಿ ಕಾಣಿಸುವಂತಹ ಚಂದ್ರ ಶುಭ ಚಂದ್ರನಾಗಿರ್ತಾನೆ. ನೆಕ್ಸ್ಟ್ ಹುಣ್ಣಿಮೆಯಿಂದ ಪುನಃ ಪ್ರಥಮೆ, ದ್ವಿತೀಯ, ತೃತೀಯ, ಚತುರ್ಥಿ, ಅಮಾವಾಸ್ಯೆ ಬರುತ್ತಲ್ಲ, ಅದನ್ನು ಕೃಷ್ಣ ಪಕ್ಷ ಅಂತ ಕರಿತೀವಿ. ಕೃಷ್ಣ ಪಕ್ಷದಲ್ಲಿ ಚಂದ್ರ ಕ್ಷೀಣನಾಗ್ತಾ ಬರ್ತಾನೆ, ಅದಕ್ಕೆ ಕ್ಷೀಣ ಚಂದ್ರ ಅಂತ ಕರಿತೀವಿ. ಆ ಚಂದ್ರ ಅಶುಭನಾಗಿರ್ತಾನೆ. ಹಾಗಾಗಿ ಶುಕ್ಲ ಪಕ್ಷದಲ್ಲಿ ಚಂದ್ರ ಶುಭ ಗ್ರಹನಾಗಿರ್ತಾನೆ, ಕೃಷ್ಣ ಪಕ್ಷದಲ್ಲಿ ಚಂದ್ರ ಅಶುಭ ಗ್ರಹನಾಗಿರ್ತಾನೆ. ಇದಿಷ್ಟು ಶುಭ ಗ್ರಹ ಮತ್ತು ಅಶುಭ ಗ್ರಹಗಳ ಬಗ್ಗೆ. ಓಕೆ, ಈಗ ನಾವು ಹಿಂದೆ ಗ್ರಹಗಳ ಸ್ವಂತ ಮನೆಗಳ ಬಗ್ಗೆ ತಿಳ್ಕೊಂಡಿದೀವಲ್ವಾ? ಯಾವುದೇ ಗ್ರಹ ತನ್ನ ಸ್ವಂತ ಮನೆಯಲ್ಲಿದ್ರೆ ಆ ಗ್ರಹ ತನ್ನ ಕಾರಕತ್ವವನ್ನು ಬಲವಾಗಿ ನೀಡುತ್ತೆ. ಅದೇ ರೀತಿ ಒಂದು ಗ್ರಹ ಉಚ್ಚ ಆದ್ರೆ ಇನ್ನೂ ಸ್ಟ್ರಾಂಗ್ ಆಗಿ ರಿಸಲ್ಟ್ ಕೊಡುತ್ತೆ. ಇದನ್ನ ನಾವು ಆಲ್ರೆಡಿ ತಿಳ್ಕೊಂಡಿದೀವಲ್ವಾ? ಅದೇ ರೀತಿ ಒಂದು ಗ್ರಹ ಶತ್ರು ಮನೆಯಲ್ಲಿದ್ರೆ, ಶತ್ರು ಗ್ರಹಗಳ ಜೊತೆಗಿದ್ರೆ, ಶತ್ರುಗಳ ಜೊತೆಗೆ ಹೋರಾಟದಲ್ಲಿದ್ದು ತನ್ನ ಕಾರಕತ್ವವನ್ನು ಚೆನ್ನಾಗಿ ನೀಡುವುದಿಲ್ಲ. ಈಗ ಸುಲಭವಾಗಿ ಹೇಳ್ಬೇಕಂದ್ರೆ, ನೀವು ಒಂದು ಸ್ಟೂಡೆಂಟ್ ಆಗಿ ಒಂದು ಪ್ರಾಜೆಕ್ಟ್ ಅಥವಾ ಕಂಪ್ನಿಯಲ್ಲಿ ಒಂದು ಪ್ರಾಜೆಕ್ಟಿಗೆ ಟೀಮಲ್ಲಿ ವರ್ಕ್ ಮಾಡಬೇಕಾಗತ್ತೆ. ಆಗ ನೀವು ನಿಮ್ಮ ಟೀಮಲ್ಲಿರುವವರ ಜೊತೆಗೆ, ಪ್ರಾಜೆಕ್ಟ್ ಮ್ಯಾನೇಜರ್ ಜೊತೆಗೆ ಕ್ಲೋಸ್ ಆಗಬೇಕಾಗತ್ತೆ, ಫ್ರೆಂಡ್ಸ್ ಆಗಬೇಕಾಗತ್ತೆ. ಇನ್ ಕೇಸ್ ಆ ಟೀಮಲ್ಲಿ ನಿಮಗೆ ಎನಿಮೀಸ್ ಇದ್ರೆ, ಎನಿಮಿಟಿ ಇದ್ರೆ ಜಗಳ ಆಗುತ್ತೆ. ಅವರೊಂದು ಹೇಳ್ತಾರೆ, ನೀವೊಂದು ಹೇಳ್ತೀರಾ. ಆಗ ಪ್ರಾಜೆಕ್ಟ್ ಮ್ಯಾನೇಜರಿಗೆ ನಿಮ್ಮನ್ನು ಡೀಲ್ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಆಗುತ್ತೆ, ಪ್ರಾಜೆಕ್ಟ್ ಡಿಲೇ ಆಗುತ್ತೆ, ಔಟ್ಕಮ್ ರಿಸಲ್ಟ್ ಏನಿದೆ ಅದು ಸರಿಯಾಗಿ ಬರಲ್ಲ ಅಲ್ವಾ? ಅದೇ ರೀತಿ ನಮ್ಮ ಹಾರೋಸ್ಕೋಪ್ ಅಲ್ಲಿ ಮನೆಗಳಲ್ಲಿ ಬೇರೆ ಬೇರೆ ಗ್ರಹಗಳಿರುತ್ತೆ. ಆ ಗ್ರಹಗಳು ಫ್ರೆಂಡ್ ಆಗಿದ್ರೆ, ಆ ಮನೆಯ ಅಧಿಪತಿ ಫ್ರೆಂಡ್ ಆಗಿದ್ರೆ ಆ ಮನೆಯ ಫಲ ನಮ್ಗೆ ಸರಿಯಾಗಿ ಸಿಗುತ್ತೆ. ಆ ಗ್ರಹಗಳ ಕಾರಕತ್ವದಲ್ಲಿ ನಮ್ಗೆ ಪಾಸಿಟಿವ್ ರಿಸಲ್ಟ್ ಸಿಗುತ್ತೆ. ಹಾಗೆ ಅವು ಎನಿಮೀಸ್ ಆಗಿದ್ರೆ, ಎನಿಮಿ ರಾಶಿಯಲ್ಲಿ ಪ್ಲೇಸ್ ಆಗಿದ್ರೆ ಆಗ ಅವುಗಳ ಪಾಸಿಟಿವ್ ರಿಸಲ್ಟ್ ಏನಿದೆ ಅದು ಕಡಿಮೆ ಆಗುತ್ತೆ. ಹಾಗಾದ್ರೆ ಈಗ ರಿಲೇಶನ್ಶಿಪ್ ಬಿಟ್ವೀನ್ the planets, ಯಾವ ಯಾವ ಗ್ರಹಗಳು ಯಾವ ಯಾವ ಗ್ರಹಗಳೊಂದಿಗೆ ಮಿತ್ರತ್ವ ಮತ್ತೆ ಶತ್ರುತ್ವ ಹೊಂದಿದವೆ ಅಂತ ನೋಡುವ. So let us start with the sun. Sun is the king and owner of the system. ಸೂರ್ಯನಿಗೆ ನಂಬರ್ 1 ಎನಿಮಿ ಯಾರು ಹೇಳಿ? ಶನಿ. ಅದಕ್ಕೆ ಸ್ಟೋರಿ ಸಹ ಇದೆ ಅಲ್ವಾ, ಶನಿ ಮಗ ಸೂರ್ಯ ತಂದೆ ಅಂತ. ಸೊ ಶನಿ ಸೂರ್ಯನಿಗೆ number 1 enemy. Next Rahu, third Shukra. ನೀವು ಥಿಂಕ್ ಮಾಡ್ಬೋದು, ಶುಕ್ರ ಶುಭ ಗ್ರಹ ಆದ್ರೂ ಸೂರ್ಯನಿಗೆ ಶತ್ರು ಯಾಕೆ ಹೇಳಿ? ಸೂರ್ಯ ಅಂದ್ರೆ ಸೆಲ್ಫ್, Sun introduces self centred behaviour. Shukra denotes relationship, that is about others, ಇನ್ನೊಬ್ಬರ ಬಗ್ಗೆ. ರಿಲೇಶನ್ಶಿಪ್ ಅಲ್ಲಿ ಸಾಮರಸ್ಯ, ಹೊಂದಾಣಿಕೆ. ಹಾಗಾಗಿ ಅವೆರಡು ಗ್ರಹಗಳಿಗೆ ಹೊಂದಿಕೆ ಆಗಲ್ಲ. ಸೊ ಶುಕ್ರ ಸೂರ್ಯನಿಗೆ ಶತ್ರು ಆಗ್ತಾನೆ. ಸೂರ್ಯನಿಗೆ ಗುರು, ಮಂಗಳ ಮತ್ತೆ ಚಂದ್ರ ಬಂದು ಫ್ರೆಂಡ್ಸ್.
ಹಾಗೆ ಬುಧ ಸಮಗ್ರಹ, ನ್ಯೂಟ್ರಲ್ ಆಗ್ತಾನೆ.
ನೆಕ್ಸ್ಟ್ ಚಂದ್ರ. ಚಂದ್ರನಿಗೆ ಬುಧ ಫ್ರೆಂಡ್, ಸೂರ್ಯ ಫ್ರೆಂಡ್. ಚಂದ್ರನಿಗೆ ಶತ್ರು ಗ್ರಹಗಳು ಯಾರಿಲ್ಲ, ಉಳಿದೆಲ್ಲ ಗ್ರಹಗಳು ಸಮ, ನ್ಯೂಟ್ರಲ್ ಆಗ್ತಾರೆ. ನೆಕ್ಸ್ಟ್ ಮಂಗಳ. ಮಂಗಳ ಗ್ರಹಕ್ಕೆ ಸೂರ್ಯ, ಚಂದ್ರ ಮತ್ತೆ ಗುರು ಫ್ರೆಂಡ್ಸ್, ಮಿತ್ರ ಗ್ರಹಗಳು. ಬುಧ ಬಂದು ಶತ್ರು ಗ್ರಹ ಆಗ್ತಾನೆ. ಯಾಕಂದ್ರೆ Mangala action oriented, Budha thinking, analysing, detail work oriented. ಅದು ಆಕ್ಷನ್ನ ಡಿಲೇ ಮಾಡುತ್ತೆ. ಹಾಗಾಗಿ ಮಂಗಳಕ್ಕೆ ಬುಧ ಶತ್ರು ಆಗ್ತಾನೆ. ಶುಕ್ರ ಮತ್ತೆ ಶನಿ ಮಂಗಳಕ್ಕೆ ನ್ಯೂಟ್ರಲ್ ಗ್ರಹಗಳು. ನೆಕ್ಸ್ಟ್ ಬುಧ. ಬುಧ ಗ್ರಹಕ್ಕೆ ಸೂರ್ಯ ಮತ್ತೆ ಶುಕ್ರ ಮಿತ್ರ ಗ್ರಹಗಳು. ಚಂದ್ರ ಬಂದು ಶತ್ರು ಗ್ರಹ ಆಗ್ತಾನೆ. ಯಾಕಂದ್ರೆ ಅದಕ್ಕೊಂದು ಮೈಥಾಲಜಿಕಲ್ ಸ್ಟೋರಿ ಇದೆ, ಅದು ನಿಮ್ಗೆ ಗೊತ್ತಿರುತ್ತೆ. ಅದೊಂದು ರೀಸನ್. ಪ್ರಾಕ್ಟಿಕಲ್ ರೀಸನ್ ಏನಂದ್ರೆ ಬುಧ ಅಂದ್ರೆ ನಮ್ಮ analytical mind, intellectual thinking mind. Chandra ಅಂದ್ರೆ ಎಮೋಷನ್ಸ್, ನಮ್ಮ ಫೀಲಿಂಗ್ಸ್. ಅವೆರಡಕ್ಕೂ ಮ್ಯಾಚ್ ಆಗಲ್ಲ. ಹಾಗಾಗಿ ಚಂದ್ರ ಬಂದು ಬುಧನಿಗೆ ಶತ್ರು ಆಗ್ತಾನೆ. ಬುಧನಿಗೆ ಮಂಗಳ, ಗುರು, ಶನಿ ಬಂದು ನ್ಯೂಟ್ರಲ್, ಸಮಗ್ರಹಗಳು. ನೆಕ್ಸ್ಟ್ ಗುರು. ಗುರುಗೆ ಸೂರ್ಯ, ಚಂದ್ರ ಮತ್ತೆ ಮಂಗಳ ಫ್ರೆಂಡ್ಸ್. ಗುರುಗೆ ಶುಕ್ರ ಬಂದು ನಂಬರ್ 1 ಎನಿಮಿ. ಬುಧ ಸಹ ಶತ್ರುಗ್ರಹ. ಯಾಕಂದ್ರೆ ಗುರು ಸಂತಾನಕಾರಕ, ಕುಟುಂಬಕಾರಕ, ಎಕ್ಸ್ಪ್ಯಾನ್ಷನ್, ಮಲ್ಟಿಪ್ಲಿಕೇಶನ್, ಒಂದುಗೂಡಿಸುವಂಥದ್ದು. ಬುಧ ಅಂದ್ರೆ ನಮ್ಮ ಇಂಟೆಲೆಕ್ಚುವಲ್, ರೀಸನಿಂಗ್, ಅನಲೈಸಿಂಗ್. ಹಾಗಿರುವಾಗ ಸೆಲೆಕ್ಟಿವ್ ಆಗಿರುತ್ತೆ, ಎಕ್ಸ್ಕ್ಲೂಡ್ ಪೀಪಲ್, not include. ಆದ್ರೆ ಗುರು ಹಾಗಲ್ಲ, ಒಂದುಗೂಡಿಸುವಂಥದ್ದು, ಬಲ್ಕ್ ಆಕ್ಷನ್. ಹಾಗಾಗಿ ಬುಧ ಗುರುಗೆ ಎನಿಮಿ ಆಗ್ತಾನೆ. ಶನಿ ಗ್ರಹ ಬಂದು ಗುರುಗೆ ಸಮಗ್ರಹ, ನ್ಯೂಟ್ರಲ್. ನೆಕ್ಸ್ಟ್ ಶುಕ್ರ. ಶುಕ್ರನಿಗೆ ಬುಧ ಮತ್ತೆ ಶನಿ ಬಂದು ಫ್ರೆಂಡ್ಸ್, ಮಿತ್ರ ಗ್ರಹಗಳು. ಚಂದ್ರ ಮತ್ತೆ ಸೂರ್ಯ ಎನಿಮೀಸ್. ಮಂಗಳ ಮತ್ತೆ ಗುರು ಸಮಗ್ರಹಗಳು. ನೆಕ್ಸ್ಟ್ ಶನಿ. ಶನಿಗೆ ಬುಧ ಮತ್ತೆ ಶುಕ್ರ ಫ್ರೆಂಡ್ಸ್, ಆಬ್ವಿಯಸ್ಲಿ ಸೂರ್ಯ ಎನಿಮಿ, ಮಂಗಳ ಮತ್ತೆ ಚಂದ್ರ ಸಹ ಎನಿಮೀಸ್, ಗುರು ನ್ಯೂಟ್ರಲ್ ಆಗ್ತಾನೆ. ರಾಹು ಮತ್ತೆ ಕೇತುಗೆ ಶುಕ್ರ ಮತ್ತೆ ಶನಿ ಬಂದು ಫ್ರೆಂಡ್ಸ್, ಸೂರ್ಯ, ಚಂದ್ರ, ಮಂಗಳ ಬಂದು ಶತ್ರುಗ್ರಹಗಳು, ಬುಧ ಮತ್ತೆ ಗುರು ನ್ಯೂಟ್ರಲ್ ಆಗ್ತಾರೆ. ಈ ಗ್ರಹಗಳ ರಿಲೇಶನ್ಶಿಪ್ ಏನಿದೆ, ಇದರಿಂದ ನಾವು ನಮ್ಮ ಹೊರೋಸ್ಕೋಪ್ ಅಲ್ಲಿ ಈ ಗ್ರಹಗಳು ಹೀಗಿರುವುದರಿಂದಲೇ ಈ ರಿಸಲ್ಟ್ ಪಾಸಿಟಿವ್ ಆಗಿ ಬರ್ತಾ ಇದೆ, ಈ ರಿಸಲ್ಟ್ ನೆಗೆಟಿವ್ ಆಗಿ ಬರ್ತಾ ಇದೆ, ಇದರಲ್ಲಿ ಹೆಚ್ಚು ಬರ್ತಾ ಇದೆ, ಇದರಲ್ಲಿ ಲ್ಯಾಕಿಂಗ್ ಇದೆ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ನಿಮ್ಮ ಹೊರೋಸ್ಕೋಪ್ ಅಲ್ಲಿ ನಾಲ್ಕನೇ ಮನೆಯಲ್ಲಿ ಯಾವುದೇ ರಾಶಿ ಆಗಿರಲಿ ಶನಿ ಮತ್ತೆ ಮಂಗಳ ಗ್ರಹಗಳಿದ್ರೆ ಎರಡೂ ಶತ್ರು ಗ್ರಹಗಳು ಅಲ್ಲಿ ಒಂದೇ ಮನೆಯಲ್ಲಿ ಸ್ಥಿತವಾಗಿದ್ದಾವೆ. ಆಗ ಆ ಮನೆಯ ಭಾವದ ರಿಸಲ್ಟ್ ಏನಿದೆ ಅದರಲ್ಲಿ ನಮಗೆ ಸರಿಯಾಗಿ ಫಲ ಸಿಗಲ್ಲ. ಅದೇ ರೀತಿ ನಾಲ್ಕನೇ ಮನೆಯಲ್ಲಿ ಶನಿ ಮತ್ತೆ ಬುಧ ಸ್ಥಿತವಾಗಿದ್ರೆ ಅಥವಾ ಶನಿ ಮತ್ತೆ ಶುಕ್ರ ಸ್ಥಿತವಾಗಿದ್ರೆ ಅವೆರಡು ಮಿತ್ರ ಗ್ರಹಗಳು. ಶನಿ ಮತ್ತೆ ಶುಕ್ರ ನಾಲ್ಕನೇ ಮನೆಯಲ್ಲಿ ಗುಡ್ ಕಾಂಬಿನೇಷನ್, ಆಗ ಆ ಮನೆಯ ಕಾರಕತ್ವ ಏನಿದೆ ಅದು ನಮಗೆ ಬೆಟರ್ ಆಗಿ ಸಿಗುತ್ತೆ. ಅಥವಾ ಗುರು, ಮಂಗಳ, ಸೂರ್ಯ ಒಟ್ಟಿಗೆ ಯಾವುದೇ ಮನೆಯಲ್ಲಿ ಸ್ಥಿತವಾಗಿದ್ರು ಅವುಗಳಿಗೆ ದಿಗ್ಬಲ ಇಲ್ಲ ಅಂದ್ರು, ಅವುಗಳು ಉಚ್ಚ ಹೊಂದಿಲ್ಲ ಅಂದ್ರು, They are working well together. ಅವುಗಳ ಮಹಾದಶ ಅಂತರ್ದಶದಲ್ಲಿ they are going to support each other. ಹಾಗಾಗಿ ಆ ಮನೆ ಅಥವಾ ಆ ರಾಶಿ ಒಳ್ಳೆ ಫಲ ಕೊಡುತ್ತೆ. ಯಾಕಂದ್ರೆ ಆ ಮನೆಯಲ್ಲಿ ಆ ಗ್ರಹಗಳು working well with each other. ಹೇಗಂದ್ರೆ ನಾನು ಆಲ್ರೆಡಿ ಹೇಳಿದೆ ಅಲ್ವಾ, ಈಗ ಒಂದು ಟೀಮಲ್ಲಿ ಫ್ರೆಂಡ್ಸ್ ಇರ್ತಾರೆ, ಮಿಂಗಲ್ ಆಗಿ ವರ್ಕ್ ಮಾಡ್ತಾರೆ, ಆಗ ಆ ಟೀಮ್ನ ರಿಸಲ್ಟ್ ಚೆನ್ನಾಗಾಗುತ್ತೆ. ಅದೇ ಇನ್ನೊಂದು ಟೀಮಲ್ಲಿ ಒಬ್ರು ನೋಡಿದ್ರು ಒಬ್ರಿಗಾಗಲ್ಲ, ಒಬ್ರು ಹೇಳಿದ್ದು ಇನ್ನೊಬ್ರು ಕೇಳಲ್ಲ, ಆಗ ಹೋಲ್ ಟೀಮ್ನ ರಿಸಲ್ಟ್ ಕಡಿಮೆ ಆಗುತ್ತೆ ಕಂಪ್ಯಾರಿಟಿವ್ಲಿ. ಅದೇ ತರ ಈ ಗ್ರಹಗಳ ಪ್ಲೇಸ್ಮೆಂಟ್ ನಮ್ಮ ಹೊರೋಸ್ಕೋಪಲ್ಲಿ ವರ್ಕ್ ಆಗುತ್ತೆ. ಈ ಗ್ರಹಗಳ ಮಿತ್ರತ್ವ ಮತ್ತೆ ಶತ್ರುತ್ವ ಏನಿದೆ, ಈ ಚಾರ್ಟ್ ಬೇಕಾದ್ರೆ ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ಳಿ. ಮುಂದೆ ನೀವು ನಿಮ್ಮ ಜಾತಕ ನೋಡುವಾಗ ನಿಮ್ಮ ಜಾತಕದಲ್ಲಿ ಗ್ರಹಗಳ ಪ್ಲೇಸ್ಮೆಂಟ್ ಹೇಗಾಗಿದೆ, ಅವುಗಳ ಶತ್ರು ರಾಶಿಯಲ್ಲಿ ಪ್ಲೇಸ್ ಆಗಿದೆಯಾ, ಅವುಗಳ ಮಿತ್ರು ರಾಶಿಯಲ್ಲಿ ಪ್ಲೇಸ್ ಆಗಿದೆಯಾ, ಅಥವಾ ಶತ್ರು ಗ್ರಹಗಳೊಂದಿಗೆ ಸ್ಥಿತವಾಗಿದೆಯಾ, ಮಿತ್ರು ಗ್ರಹಗಳೊಂದಿಗೆ ಸ್ಥಿತವಾಗಿದೆಯಾ ಅಂತ ನೋಡಲಿಕ್ಕೆ ಈಸಿ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಎಪಿಸೋಡ್. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.